Hello everyone, welcome to Shashi cooking. ಮೆಂತ್ಯ ಸೊಪ್ಪಿಂದ ನೀವು ಚಪಾತಿ ಅಥವಾ ರೈಸ್ ಎಲ್ಲ ಮಾಡ್ಕೊಂಡು ತಿಂದಿರಿ. ನಾನಿವತ್ತು ಚಹಾ, ಟೀ, ಕಾಫಿ ಜೊತೆ ಐದು ನಿಮಿಷಕ್ಕೆ ಸ್ನ್ಯಾಕ್ಸ್ ಮಾಡಿ ತೋರ್ಸತ್ತೀನಿ ನೋಡಿರಿ. ಭಾರಿ ಈಸಿ ಐತ್ರಿ ಮತ್ತು ಗೋಧಿ ಹಿಟ್ಟಿಂದ ಮಾಡಿದ್ರಿಂದ ಈ ಆರೋಗ್ಯಕರನೂ ಆಗೈತೆ ನೋಡಿರಿ. ಈಗ ಫಸ್ಟಿಗೆ ನಾನು ಒಂದು ಬಾಳ್ಗೆ ಇಟ್ಕೊಂಡೇನಿ, ಅದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕೋತೀನಿ ನೋಡಿರಿ. ಆಮೇಲೆ ಒಂದು ಬೌಲಷ್ಟು ನಾನು ಮೆಂತ್ಯ ಸೊಪ್ಪು ತೊಗೊಂಡೇನಿ. ಅದನ್ನು ಕ್ಲೀನಾಗಿ ತೊಳೆದು ಸ್ವಚ್ಛ ಮಾಡಿ ಇಟ್ಕೊಂಡೇನಿ, ಸಣ್ಣಗೆ ಹೆಚ್ಚಿ ಅದನ್ನು ಹಾಕ್ಕೊತೀನಿ. ಆಮೇಲೆ ಒಂದು ಅರ್ಧ ಬೌಲಷ್ಟು ನಾನು ಕೊತ್ತಂಬರಿ ಸೊಪ್ಪು ಅದನ್ನು ಸ್ವಚ್ಛಾಗಿ ತೊಳೆದು ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೆ. ಈಗ ಅದನ್ನು ಎರಡೂ ಸ್ವಲ್ಪ ಅದೇ ಎಲ್ಲ ಮೆತ್ತಗಾಗುವವರೆಗೂ ಫ್ರೈ ಮಾಡ್ಕೊಂಬಿಡೋಣ್ರಿ ಈ ರೀತಿ. ಮತ್ತು ಯಾರೆಲ್ಲ ಶಶಿ ಕುಕ್ಕಿಂಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಅದ್ರ ಬಾಜುಗೆ ಬೆಲ್ಲಕ್ಕೆ ಇರ್ತೈತಿ, ಅದನ್ನು ಒತ್ತಿದ್ರೆ ನಾ ಮಾಡಿದ video ಹೊಸ ಹೊಸದು ನಿಮ್ಗೆ ಫಸ್ಟ್ ನೋಟಿಫಿಕೇಷನ್ ಬರ್ತೈತೆ ನೋಡಿರಿ. ಮತ್ತು ಈಸಿ ಬ್ರೇಕ್ಫಾಸ್ಟ್, ಸ್ನ್ಯಾಕ್ಸ್ ಮತ್ತು ಅಡುಗೆ ಯಾವುದೇ ರೀತಿ ಐ ಅಡುಗೆ ಮಾಡಿದ್ರು ನಿಮ್ಗೆ ಫಸ್ಟ್ ನೋಡ್ಬೋದು ರೀ. ನೋಡಿರಿ, ಈ ರೀತಿ ಅದನ್ನು ಸಣ್ಣ ಉರಿ ಇಟ್ಕೊಂಡು ಒಂದು ಸ್ವಲ್ಪ ಫ್ರೈ ಘಮ ಘಮ ವಾಸನೆ ಬರ್ತೈತಲ್ಲ ಮೆಂತ್ಯ ಸೊಪ್ಪು ಅದೆಲ್ಲ ಮೆತ್ತಗಾದ್ರೆ ಆ ರೀತಿ ಬರುವವರೆಗೂ ಈ ರೀತಿ ಹುರ್ಕೋಬೇಕು ನೋಡ್ರಿ. ಒಂದು ಸ್ವಲ್ಪ ಬಿಸಿ ಮೆತ್ತಗಾದ ಕೂಡಲೇ ಆಫ್ ಮಾಡಿಬಿಡ್ರಿ ಗ್ಯಾಸ. ಬಾಳ್ಗೆ ಬಿಸಿ ಇರ್ತೈತಲ್ಲ, ಅದ್ರೊಳಗೆ ಇನ್ನೂ ಸ್ವಲ್ಪದು ಫ್ರೈ ಆಕೈತ್ರಿ. ಈಗ ಇದನ್ನು ಆರಿಸಿ ಗ್ಯಾಸ್ ಕಡಾಯಿನ ಬೇರೆ ಕಡೆ ಇಟ್ಕೊಂಡ್ಬಿಡೋಣ. ಒಂದು ಬುಟ್ಟಿ ತೊಗೋತೇನೆ ನೋಡ್ರಿ ನಾನು. ಅದಕ್ಕೆ ನಾನು ಒಂದೆರಡು ಸ್ಪೂನಷ್ಟು ದೊಡ್ಡ ಸ್ಪೂನ್ಲೆ ಗೋಧಿ ಹಿಟ್ಟು ಹಾಕೊಂಡೇನಿ. ಆಮೇಲೆ ಪಾವು ಕಪ್ ಅಷ್ಟು ರವೆ ಹಾಕೊಂಡೇನಿ ನೋಡ್ರಿ. ಇದು ಬಾಂಬೆ ರವೆ ಉಪ್ಪಿಟ್ಟು ಮಾಡ್ತೇವಲ್ಲ ಅದು. ಅದಕ್ಕೀಗ ಮೆಂತ್ಯ ಸೊಪ್ಪೆಲ್ಲ ಹುರಿದಿಟ್ಟಿದ್ವಲ್ಲ ಅದನ್ನು ಹಾಕೋತೀನಿ. ಹಾಕ್ಕೊಂಡ್ರೆ ಫಸ್ಟಿಗೆ ಇದನ್ನೆಲ್ಲ ಕಲಸ್ಕೊಂಬಿಡೋಣ. ಫಸ್ಟ್ ಎಲ್ಲ ಮಸಾಲೆ ಹಾಕಿ ಕಲ್ಸಾಕುಂತ್ರ ಕೂಡ್ಕೊಂಡು ಹೋಗಿಲ್ರಿ ಮೆಂತ್ಯ ಸೊಪ್ಪು ರವೆ ಹಿಟ್ಟೆಲ್ಲ. ಅದಕ್ಕೆ ಫಸ್ಟಿಗೆ ಇದನ್ನು ಈ ರೀತಿ ಕಲಸ್ಕೊಂಬಿಡೋಣ. ಅಂದ್ರೆ ಹಿಟ್ಟು ರವೆ ಒಳಗೆಲ್ಲ ಮೆಂತ್ಯ ಸೊಪ್ಪು ಕರೆಕ್ಟಾಗಿ ಕೂಡ್ಕೋತೈತೆ ನೋಡ್ರಿ. ಈಗ ಇದು ಇಷ್ಟ ಆತ್ರಿ. ಇದಕ್ಕೆ ಮಸಾಲೆ ಏನೇನು ಬೇಕೆಲ್ಲ ನೋಡ್ಕೊಂಬಿಡೋಣ. ಒಂದು ದೊಡ್ಡ ಸ್ಪೂನ್ಲೆ ಎಣ್ಣೆ ಹಾಕೊಳತ್ತೀನಿ ನೋಡ್ರಿ ನಾನು. ಎಣ್ಣೆ ಅಥವಾ ತುಪ್ಪ, ಬೆಣ್ಣೆ ಏನಿದ್ರೂ ಹಾಕೋಬೋದು ನೀವು. ಆಮೇಲೆ ಒಂದು ಒಂದು ಸ್ಪೂನಷ್ಟು ಜೀರಿಗೆ ಹಾಕೋತೀನಿ. ಒಂದು ಅರ್ಧ ಸ್ಪೂನಷ್ಟು ಅರ್ಶಿನ ಪುಡಿ ಹಾಕೋತೀನಿ. ಆಮೇಲೆ ಒಂದು ಎರಡು ಚಿಟಿಕೆ ಅಷ್ಟು ಜಿ ಹಿಂಗೆ ಹಾಕೋರಿ. ಇದು ಅಚ್ಚ ಖಾರದ ಪುಡಿ ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ನೋಡಿರಿ. ಆಮೇಲೆ ಒಂದು ಸ್ಪೂನ್ ಬಳ್ಳು ಅಳ್ ಅಲ್ಲ ಪೇಸ್ಟ್, ಬೆಳ್ಳುಳ್ಳಿ ಹಾಕಿಲ್ಲ ನಾನು, ಅಲ್ಲ ಪೇಸ್ಟ್ ಅಷ್ಟೇ ರೀ. ಆಮೇಲೆ ಚಿಲ್ಲಿ ಫ್ಲೇಕ್ಸ್ ಒಂದು ಸ್ಪೂನಷ್ಟು ಚಿಲ್ಲಿ ಫ್ಲೇಕ್ಸ್ ಹಾಕೊಂಡೇನಿ, ಕಲರ್ ಚಲೋ ಕಾಣಿಸ್ತೈತೆ ಹಾಕೊಂಡ್ರೆ. ಎರಡು ಸ್ಪೂನು ಬಿಳಿ ಎಳ್ಳು ಹಾಕೊಂಡೇನಿ ನೋಡಿರಿ. ಬಿಳಿ ಎಳ್ಳು ಟೇಸ್ಟ್ನು ಕೊಡ್ತೈತೆ ರೀ ಮತ್ತು ನೋಡಾಕೂ ಚಂದ ಕಾಣಿಸ್ತೈತಿ. ಈಗ ಇದನ್ನಿಷ್ಟೂ ಫಸ್ಟ್ ಕೈಲೇ ಕಲಸ್ಕೊಂಬಿಡೋಣ. ಆಮೇಲೆ ನೀರು ಹಾಕಿ ನಾದ್ಕೊಂಡೋಣ್ರಿ. ಹಿಟ್ಟು ಕೂಡ ಎಲ್ಲ ಕೂಡ್ಕೊಂಬಿಡ್ಲಿ ಇದು ಫಸ್ಟ್.
ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗಿ ನಾದ್ಕೋಬೇಕ್ರಿ. ಚಪ್ ಭಾಳ ಮೆತ್ತಗೆ ನಾದಕ್ಕೆ ಹೋಗ್ಬೇಡ್ರಿ. ಮೆತ್ತಗೆ ನಾದಿದ್ರೆ ಎಣ್ಣೆ ಮೊದ್ಲ ಗೋಧಿ ಹಿಟ್ಟೆಲ್ಲ ಎಣ್ಣೆ ಹಿಡ್ದೈತ್ರಿ, ಎಣ್ಣೆ ಒಳಗೆ ಹಾಕೊಂಡು ಕೂಡಲೇ. ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ನಾದ್ಕೋತೇನೆ ನೋಡಿರಿ. ಈಗ ನಾ ಮಾಡಿದ video mobile, T V, tab, computer ಇದೆಲ್ಲ ಕಡೆ ಬರ್ತಿರ್ತೈತಿ. ನೀವು ಯಾವ ಕಡೆಯಿಂದ ನೋಡಾತ್ತೀರಿ ಮತ್ತು ಯಾವ ಊರಿಂದ ನೋಡಾತ್ತೀರಿ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ. video ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಬೇರೆದವ್ರಿಗೆ ಶೇರ್ ಮಾಡಿರಿ. ನೋಡಿರಿ, ಈ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗಿ ನಾದ್ಕೋತೇನೆ ನಾನು. ಇದನ್ನು ಮತ್ತೆ ನೆನೆಸಿಡೋಂಗಿಲ್ಲ ರೀ, ಮಾ ನಾದಿದ ಕೂಡನ ಮಾಡ್ಕೊಂಬಿಡೋದು. ಹಾಗಾಗಿ ನಿಮಗೆ ಸಂಜೆ ಮುಂದೆ ಮಾಡ್ಕೊಳಕ್ಕೆ ಮಸ್ತ್ ಈಸಿನೂ ಇರ್ತೈತಿ ಮತ್ತು ಟಾ ಭಾಳ ಹೊತ್ತು ಟೈಮ್ ಇರೋಂಗಿಲ್ಲ. ಮತ್ತು ನೀವು ಎಷ್ಟು ಒಂದು ತಿಂಗಳವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು ನೋಡಿರಿ ಇದನ್ನ. ಇದನ್ನ ಒಂದು ಸತಿ ನೀವು ಟ್ರೈ ಮಾಡಿ ನೋಡಿರಿ. ನೀವು ಹಗಲೇ ಮುಗ್ಲೆ ಮೆಂತ್ಯ ಸೊಪ್ಪಿದ್ರೆ ಖಂಡಿತವಾಗ್ಲೂ ಇದನ್ನು ಹಗಲೇ ಮುಗ್ಲೆ ಮಾಡ್ಕೊಂಡು ತಿಂತೀರಿ, ಮಕ್ಳಿಗೂ ಭಾಳ ಇಷ್ಟ ಆಕೈತಿ. ಬಜ್ಜಿ ವಡಿ ತಿಂದು ತಿಂದು ಬೇಜಾರಾಗಿದ್ರೆ ಈ ರೀತಿ ಸ್ನ್ಯಾಕ್ಸ್ ಮಾಡ್ಕೊಂಡು ತಿನ್ನಿರಿ. ಈಗ ಒಂದು ದೊಡ್ಡ ಉಳ್ಳಿ ತೊಗೊಂಡೆ, ನಾದ್ಕೊಂಡು ಚಲೋತ್ತಾಗ ನಾದ್ಕೊಂಡು ಅದನ್ನ ಒಂದು ಎರಡು ಉಳ್ಳಿ ಮಾಡ್ಕೊಂಡೆ ಅದ್ರೊಳಗೆ. ಈಗ ಒಂದು ಒಳ್ ಉಳ್ಳಿ ಒಳಗೆ ಈ ರೀತಿ ಹಿಟ್ಟು ಹಾಕ್ಕೊಂಡು ನಾ ಲಟ್ಟಿಸ್ಕೊತೀನಿ ನೋಡಿರಿ. ಚಪಾತಿ ಲಟ್ಟಿಸ್ತೀವಲ್ಲ ಅದಕ್ಕಿಂತ ಸ್ವಲ್ಪ ದಪ್ಪಾಗಿ ಲಟ್ಟಿಸ್ಕೊತೀನಿ ನೋಡಿರಿ ನಾನು. ನೋಡಿರಿ, ನೋಡಾಕೆ ಹಿಂಗೆ ಎಷ್ಟು ಚಂದ ಕಾಣತೈತಿ. ನಾವೀಗ ಇದನ್ನು ಈಗ ಚಪಾತಿಗಿಂತ ಸ್ವಲ್ಪ ದಪ್ಪ ಲಟ್ಟಿಸ್ಕೊಂಡು ಯಾವ ಶೇಪ್ ಬೇಕಾದರೂ ಕೊಟ್ಕೋಬೋದು ನೀವು. ನಾವು ಇದೇ ಶೇಪ ಅಂತ ಹೇಳೋಂಗಿಲ್ಲ ಇದಕ್ಕೆ. ನಿಮಗೆ ಇಷ್ಟ ಬಂದಿದ್ದ ಶೇಪ್, ಮಕ್ಕಳಿಗೆ ಇಷ್ಟ ಆಗೋ ಶೇಪ್ ಕೊಟ್ಕೊಂಡು ನೀವು ಮಾಡ್ಕೋಬೋದು. ನಾನೀಗ ಇದನ್ನು ಲಟ್ಟಿಸ್ಕೊಂಡೆ. ಇವು ಉಬ್ಬಬಾರ್ದಲ್ರಿ ನಮಗೆ, ಉಬ್ಬಿದ್ರೆ ಅವು ಜಲ್ದಿ ಮೆತ್ತಗಾಕವ. ಹಾಗಾಗಿ ಸ್ಪೋಕ್ ತೊಗೊಂಡು ಈ ರೀತಿ ಹೋಲ್ ಮಾಡಿದ್ರೆ ಉಬ್ಬೋದಿಲ್ಲ ನೋಡಿರಿ. ಈಗ ಇದಿಷ್ಟು ಮಾಡ್ಕೊಂಡು ನಾನೀಗ ಒಂದು ಗ್ಲಾಸ್ ತೊಗೊಂಡೆ ನೋಡ್ರಿ, ಒಂದು ಸ ರೌಂಡಾಗಿ ಮಾಡ್ಕೊಳಕ. ನೋಡಿರಿ, ನಾ ಈಗ ರೌಂಡಾಗಿ ಮಾಡತ್ತೀನಲ್ಲ, ನೀವು ಅದ್ರ ಬದ್ಲಿ ಚೌಕ್ ಮಾಡ್ಕೋಬೋದು ಅಥವಾ ಶಂಕರಪಾಳೆ ಆ ರೀತಿ ಮಾಡ್ಕೋಬೋದು ನೋಡ್ರಿ. ಈ ಸೈಜ್ ಒಂದೇ ಸೈಜ್ ಒಳಗೆ ಬರ್ತಾವೆ ಈ ರೀತಿ ರೌಂಡಾಗಿ ಕೊರ್ಕೊಂಡ್ರೆ. ನೋಡ್ರಿ ಎಷ್ಟು ಮಸ್ತಾಗ್ಯಾವಲ್ಲ, ಸೂಪರ್ ಆಗ್ಯಾವು. ನೋಡಿ ನೋಡ್ತಾನೆ ಈ ರೀತಿ ನೋಡಿದ್ರನ ತಿನ್ಬೇಕು ಅನಿಸ್ತೈತಿ. ಇನ್ನು ಕರಿದು ಮಾಡಿಬಿಟ್ರೆ ಅಂತೂ ಎಷ್ಟು ತಿಂದ್ವಿ ಅಂದ ಗೊತ್ತಂಗಿಲ್ಲ, ಅಷ್ಟು ರುಚಿಯಾಗದಾವೆ. ಈಗ ಬಾಳ್ಗೆ ಒಳಗೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ. ಒಂದು ಸ್ವಲ್ಪ ಒಂದು ಹದವಾಗಿ ಕಾಸ್ರಿ ಎಣ್ಣೆನ. ಕಾಸ್ಕೊಂಡು ಇದ್ರೊಳಗೆ ಒಂದು ನಾಲ್ಕು ನಿಪ್ಪಟ್ಟು ಅಥವಾ ನಿಮಗೆ ಏನು ಬೇಕಾದ ಹೆಸ್ರು ಇಟ್ಕೋಬೋದು ಇದಕ್ಕೆ. ನಾನು ಇದಕ್ಕೆ ನಿಪ್ಪಟ್ಟು ಅಂತೇನೆ ನೋಡಿರಿ, ಮೆಂತ್ಯ ನಿಪ್ಪಟ್ಟು. ಮೀಡಿಯಮ್ ಉರಿ ಉಟ್ಕೊಂಡು ಈ ರೀತಿ ಅವು ಒಂದ್ರ ಒಳಗೆ ಒಂದು ಕೆಳಗೆ ಹೋಗಿರ್ತಾವಲ್ಲ, ಒಂದು ಸ್ವಲ್ಪ ಸ್ಪೂನ್ ತೊಗೊಂಡು ಇವನ್ನ ಈ ರೀತಿ ಅಗಲು ಮಾಡ್ಕೊರಿ. ಈಗ ಒಂದು ಸೈಡ ಬೆಂದವು ನೋಡ್ರಿ ಇವು, ಇನ್ನೊಂದು ಸೈಡು ಹೊಳಸಾಕೋತೀನಿ. ಜಾಸ್ತಿ ಹೊತ್ತು ಟೈಮ್ ಇಡೋದಿಲ್ಲ ರೀ ಇವು, ಭಾಳ ಕೆಂಪಗಾಗುವವರೆಗೂ ಬಿಡಾಕೆ ಹೋಗ್ಬೇಡ್ರಿ. ಒಂದು ಸ್ವಲ್ಪ ಬೆಳ್ಳಗಿರೋ ತನಕ ತೆಗೆದು ಬಿಡ್ಬೇಕು ರೀ. ಯಾಕಂದ್ರೆ ನಾವು ಅವನ್ನ ಹೊರಗೆ ತೆಗೆದು ಆರಿದ ಮ್ಯಾಲೆ ಇನ್ನೂ ಕಲರ್ ಚಲೋ ಬರ್ತಾವ ಅವು. ನಾವು ಇವು ಕೆಂಪಗಾಗಿಲ್ಲ ಅಂತ ಅದ್ರಾಗ ಇಡಾಕೆ ಹೋಗ್ಬಾರ್ದು ರೀ.
ನೋಡಿರಿ ಎಷ್ಟು ಮಸ್ತ್ ಆಗ್ಯಾವಲ್ಲ. ನಿಮ್ಗೆ ಈ ರೀತಿ ಸ್ನ್ಯಾಕ್ಸ್ ಬೇಡ ಅಂದ್ರೆ ಬೆಳಗ್ಗೆ ಟೈಮ್ ಒಳಗೆ ಪುರಿಗತಿ ಆದರೂ ಮಾಡ್ಕೊಂಡು ತಿನ್ಬೋದು ನೋಡಿರಿ ನೀವು. ನೋಡಿರಿ ಎಷ್ಟು ಮಸ್ತ್ ಆಗ್ಯಾವಲ್ಲ, ಸೂಪರ್ ಆಗ್ಯಾವು. ಹತ್ತು ನಿಮಿಷಕ್ಕೆ ಇದು ರೆಡಿ ಆಗಿಬಿಡ್ತೈತೆ ನೋಡಿರಿ ನಿಮಗೆ. ನೀವು ಮೆಂತ್ಯ ಸೊಪ್ಪು ಬದ್ಲು ಇದಕ್ಕೆ ಬ ಸಬ್ಬಸ್ಗಿ, ನಿಮ್ಮ ನೀವು ಪಾಲಕ್ ಸೊಪ್ಪು ಇದನ್ನು ಹಾಕ್ಕೊಂಡು ಮಾಡ್ಕೊಬೋದು ರೀ. ಅವು ಟೇಸ್ಟ್ ಭಾರಿ ಸೂಪರಾಗಿರ್ತಾವೆ. ಯಾರಿಗಾರ ಆ ರೀತಿ ಮಾಡಿ ತೋರಿಸ್ಬೇಕಂದ್ರೆ ಒಂದೇ ಒಂದು ಕಮೆಂಟ್ ಮಾಡಿರಿ, ನಾ ಮಾಡಿ ತೋರಿಸ್ತೇನೆ. ನೋಡಿರಿ, ನಾವೊಂದು ಉಬ್ಬಿನ ಚೌಕ್ ಮಾಡ್ಕೊಂಡೀನಿ, ಒಂದು ಉಬ್ಬಿ ರೌಂಡಾಗಿ ಮಾಡ್ಕೊಂಡೀನಿ ಇವನ್ನ. ಎಷ್ಟು ಸೂಪರಾಗ್ಯಾವು ನೋಡೋಕ್ಕೂ ಚಂದ ಕಾಣತ್ತಾವ್ರಿ. ರವೆ ಹಾಕಿದ್ರಿಂದ ಮ್ಯಾಲ ಮೇಲೆ ರವೆ ಕಾಣಿಸ್ತೈತೆ ನೋಡ್ರಿ. ಇವನ್ನ ನೆನೆ ಇಟ್ಬಿಟ್ರೆ ಏನಾಕೈತ್ರಿ, ಹಿಟ್ಟು ನಾದಿದ ಕೂಡಲೇ ಈ ರೀತಿ ರವೆ ಕಾಣೋಂಗಿಲ್ಲ ರೀ, ಪೂರ ಎಲ್ಲ ರವೆ ನೆಂದು ಬಿಟ್ಟಿರ್ತೈತಲ್ಲ, ಈ ರೀತಿ ಕಾಣೋಂಗಿಲ್ಲ. ಹಾಗಾಗಿ ನಾದ್ಕೊಂಡು ಕೂಡಲೇನ ಮಾಡ್ಬೇಕ್ರಿ, ಈ ರೀತಿ ಚಂದ ಕಾಣಿಸ್ತಾವೆ ಇವು. ಎಲ್ಲರ ಹೊರಗಡೆ trip one day one day picnic ಅದು ಹೋಗಬೇಕಾದ್ರೆ ಈ ರೀತಿ ಮಾಡ್ಕೊಂಡು ಹೋಗ್ರಿ. ಸ್ನ್ಯಾಕ್ಸ್ ಹೊರಗಿಂದ ತಿಂದು ಆರೋಗ್ಯ ಹಾಳು ಮಾಡೋಕ್ಕಿಂತ ಮನೆಯೊಳಗೆ ಹತ್ತು ನಿಮಿಷದಾಗ ಸ್ನ್ಯಾಕ್ಸ್ ರೆಡಿ ಆಕ್ಕವು ನಿಮಗೆ. ನೋಡಿರಿ ಮಸ್ತಾಗ್ಯಾವಲ್ಲ, ಸೂಪರ್ ಆಗ್ಯಾವ. ಇದೇ ಥರ video ನೋಡಿರಿ, ಸಪೋರ್ಟ್ ಮಾಡಿರಿ. ಇನ್ನೂ ಹೆಚ್ಚು ಹೆಚ್ಚು ಚಲೋ ಚಲೋ video ಮಾಡೋಕೆ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ thank you for watching. Video ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.